Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಇಂದಿನ ಮಕ್ಕಳೇ ಮುಂದಿನ ಭಾವಿ ಪ್ರಜೆಗಳು, ಇದು ಹಳೆಯ ವಾಕ್ಯ. ಆದರೆ ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು, ಇದು ಈಗಿನ ಪ್ರಸ್ತುತ ವಾಕ್ಯ. ಪ್ರಜೆಗಳ ಹಿತರಕ್ಷಣೆ, ಕಾನೂನು ಸುವ್ಯವಸ್ಥೆ ಹಾಗೂ ಪ್ರಗತಿಪರ ಮತ್ತು ಆಡಳಿತ ನೀಡುವ ಉದ್ದೇಶದಿಂದ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ಮಂತ್ರಿಮಂಡಲ, ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಂತ್ರಿಮಂಡಲ ಇರೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ನಾನೀಗ ಹೇಳಕೊರಟಿರೋದು ಶಾಲಾ ಮಂತ್ರಿಮಂಡಲ. ಇತ್ತೀಚೆಗೆ ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ಬಿ ಮಟಕೆರೆಯ B H N ಚತುರ್ಮುಖ ಗ್ಲೋಬಲ್ ಸ್ಕೂಲ್ನಲ್ಲಿ ಶಾಲಾ ಮಂತ್ರಿಮಂಡಲದ ಚುನಾವಣಾ ಪ್ರಕ್ರಿಯೆ ಶುರುವಾಯಿತು. ನಾವು ಈಗ ಚುನಾವಣಾ ಪ್ರಕ್ರಿಯೆ ಹೇಗೆಲ್ಲ ಆಯಿತು ಅನ್ನೋದನ್ನು ವಿಡಿಯೋದ ಮೂಲಕ ತಿಳ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋವನ್ನು ನೀವೇ ಮುಂಚೆ ನೋಡ್ಬೋದು. ಚುನಾವಣೆ ಅಂದಮೇಲೆ ಪ್ರಚಾರ ಮಾಡಲೇಬೇಕು. ಪ್ರಚಾರಕ್ಕೆ ಹೋದ್ಮೇಲೆ ಓಟ್ ಹಾಕಿ ಅಂತ ಮತದಾರರನ್ನ ಕೇಳಲೇಬೇಕಲ್ವಾ? ಇಲ್ಲೂ ನೋಡಿ, ಮಕ್ಕಳು ಮಕ್ಕಳನ್ನ ಓಟ್ ಹಾಕಿ ಅಂತ ಹೇಗೆ ಕೇಳ್ಕೊತಾ ಇದ್ದಾರೆ ಅಂತ.
My name is Nayana. My symbol is computer. Please vote me. Please vote for Kodalu. Please vote for apple.
ಹೀಗೆ ಮಕ್ಕಳು ತಮಗೆ ಕೊಟ್ಟಿರುವಂಥ ಗುರುತನ್ನು ಮಕ್ಕಳಿಗೆ ಹೇಳಿ ನನಗೆ ಓಟನ್ನು ಹಾಕಿ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಮಕ್ಕಳು ನಾಮಪತ್ರ ಸಲ್ಲಿಸಿದ್ದು ಆಯಿತು, ಗುರುತು ಕೊಟ್ಟಿದ್ದು ಆಯಿತು, ಮತದಾನ ಕೇಳುವಾಗ ತಮ್ಮ ಗುರುತನ್ನು ಹೇಳಿ ಪ್ರಚಾರವನ್ನು ಮಾಡಾಯಿತು. ಇನ್ನೇನಿದ್ರೂ ಮತದಾನದ ದಿನ ಹೇಗಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೋಡಿ, ಚುನಾವಣಾಧಿಕಾರಿಗಳು ಮತದಾನದ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವ ಉತ್ಸಾಹದಲ್ಲಿ ಹೇಗೆ ಕುಳಿತಿದ್ದಾರೆ.